ಗಾದೆ ಮಾತಿನ ವಿಸ್ತರಣೆ. 133. ಓದಿಲ್ಲ ಬರಹವಿಲ್ಲ ವ್ಯಕ್ತಿ ಶೃಂಗಾರ. ಗಾದೆ ಮಾತುಗಳು ಜನಸಾಮಾನ್ಯರ ಆಡು ಮಾತುಗಳಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ಮಾತುಗಳು ನಮ್ಮ ಹಿರಿಯರು ನಮಗೆ ಕೊಟ್ಟ ಬೆಲೆ ಬಾಳುವ ನುಡಿಮುತ್ತುಗಳಾಗಿವೆ. ಗಾದೆ ಮಾತುಗಳಲ್ಲಿ ನಮ್ಮ ಬದುಕಿನ ಸಾರವಿದೆ. ಸಂತೋಷದ ಜೀವನಕ್ಕೆ, ಯಶಸ್ಸಿಗೆ ಗಾದೆಗಳು ದಾರಿದೀಪವಾಗಿವೆ. ಗಾದೆ ಜನಮಾನಸದಲ್ಲಿ ಸ್ಥಾಯಿಯಾಗಿ ನಿಂತ ಅನುಭವದ ನುಡಿಗಳು. ಗಾದೆಗಳು ಅನುಭವದ ನುಡಿಗಳಾದುದರಿಂದ ಸತ್ಯಕ್ಕೆ ಅತಿ ಸಮೀಪದಲ್ಲಿರುತ್ತವೆ. ಇಂತಹ ಗಾದೆ ಮಾತುಗಳಲ್ಲಿ ಒಂದಾದ ಓದಿಲ್ಲ ಬರಹವಿಲ್ಲ ವ್ಯಕ್ತಿ ಶೃಂಗಾರ ಎಂಬ ಗಾದೆ ಮಾತು ಅರ್ಥಪೂರ್ಣವಾಗಿದೆ. ವಿದ್ಯೆಯುಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಬರಿಮುಖವು ಹಾಳೂರ ಹದ್ದಿನಂತಿಕ್ಕು ಎಂದಿದ್ದಾನೆ ಸರ್ವಜ್ಞ. ವ್ಯಕ್ತಿ ಎಷ್ಟೇ ಸುಂದರವಾಗಿರಲಿ, ಶೃಂಗಾರ ಮಾಡಿಕೊಳ್ಳಲಿ, ಶ್ರೀಮಂತಿಕೆ ಇರಲಿ, ಅವಿದ್ಯಾವಂತರಾಗಿದ್ದಲ್ಲಿ ಅವರ ಮುಖದಲ್ಲೂ ವರ್ತನೆಯಲ್ಲೂ ಆ ಕೊರತೆ ಢಾಳಾಗಿ ಕಂಡುಬರುತ್ತದೆ. ಹಾಗೆಂದ ಮಾತ್ರಕ್ಕೆ ಓದಿದವರು ಅನಾಗರಿಕರು, ಶಾಲಾ ಕಾಲೇಜಿನಲ್ಲಿ ಕಲಿತವರು ತೇಜಸ್ವಿಗಳೆಂದೇನೂ ಅಲ್ಲ. ಕೇವಲ ಅಕ್ಷರ ಜ್ಞಾನದಿಂದ ವಿದ್ಯಾವಂತರಾಗುವುದಿಲ್ಲ. ಇವತ್ತು ವಿದ್ವಾಂಸರೆನಿಸಿಕೊಂಡ ಎಷ್ಟೋ ಮಂದಿ ಸಂಕುಚಿತ ಬುದ್ಧಿಯ ಮತಾಂಧರಾಗಿರುವುದನ್ನು, ವಿಜ್ಞಾನಿಗಳು ಮೌಢ್ಯಗಳ ದಾಸರಾಗಿರುವುದನ್ನು ಕಾಣುತ್ತಲೇ ಇದ್ದೇವೆ. ಅನಕ್ಷರಸ್ಥರ ಶ್ರಮ, ಮಾನವೀಯ ಕಳಕಳಿ ಬೆರಗುಗೊಳಿಸುವುದು ಉಂಟು. ಏನೇ ಇರಲಿ, ಶಿಕ್ಷಣ ಸಂಸ್ಕಾರದಿಂದ ಯಾರೂ ವಂಚಿತರಾಗಬಾರದು. ಬಂಗಾರ ಒಡವೆಯಾಗದಿದ್ದಲ್ಲಿ ಅದು ಶೋಭಿಸುವುದಾದರೂ ಹೇಗೆ ಎಂಬ ಅರ್ಥವನ್ನು ಈ ಗಾದೆ ಮಾತು ನಮಗೆ ತಿಳಿಸಿಕೊಡುತ್ತದೆ.